ಗೊಂದಲ ಗೊಂದಲದಲ್ಲಿರ್ತಕ್ಕಂಥ ನಾವು ನೋಡಿದ್ದೇವೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಪರಿಷ್ಠ ಜಾತಿಗೆ ಹದಿನೈದು ಪರ್ಸೆಂಟ್ ಇದ್ದದನ್ನ ಹದಿನೇಳಕ್ಕೆ ಏರಿಸಿದ್ರು ಪರಿಶಿಷ್ಟ ಪಂಗಡಕ್ಕೆ ಮೂರು ಇದ್ದುದನ್ನು ಏಳು ಪರ್ಸೆಂಟ್ ಅನ್ನ ಕೊಟ್ಟರು ಆ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯವರು ವಿರೋಧ ಪಕ್ಷದ ನಾಯಕರಾಗಿ ಅದು ಹಾಗೇ ಇಲ್ಲ ಅದು ಇಂಪ್ಲಿಮೆಂಟೇಶನ್ ಆಗಿಲ್ಲ ಅವರು ಖಾಲಿ ಭಾಷಣ ಮಾಡ್ತಾರೆ ಅಂತೇಳಿ ಅಪಪ್ರಚಾರವನ್ನು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ಏನು ನಾಗಮೋಹನ್ ದಾಸ್ ವರದಿ ಇರುತ್ತೋ ಅವತ್ತು ಬಿಜೆಪಿ ಅದನ್ನೇ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು ಆದ್ರೆ ಇವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಅಂತ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕೂಡ ಕರೆದಿದ್ದಾರೆ ದೂರ್ ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ಸಹ ಏನ್ ಹಿಂದೆ ಬಿಜೆಪಿ ಸರ್ಕಾರ ಮಾಡಿದ್ರೆ ಅದನ್ನೇ ಇಂಪ್ಲಿಮೆಂಟೇಶನ್ ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ನಾವೇನು ಹದಿನೈದು ಇದ್ದ ಹದಿನೇಳು ಮಾಡಿದ್ವಿ ಮೂರ್ ಇರೋದನ್ನ ಏಳು ಮಾಡಿದ್ವಿ ಪರ್ಯಟ ಪಂಗಡಕ್ಕೆ ಅದನ್ನೇ ಇಂಪ್ಲಿಮೆಂಟೇಶನ್ ಮಾಡಕ್ ಕೊಟ್ಟಿದ್ದಾರೆ ಅಪೇಕ್ಷೆ ಅಥವಾ ಆಗ್ರಹ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಈ ಮೀಸಲಾತಿ ವಿಚಾರದಲ್ಲಿ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗ್ತದೆ ಎಸ್ ಸಿ ಸಮುದಾಯದ ಏನು ನೂರ ಒಂದು ಜಾತಿಗಳಿದ್ದಾವೆ ಯಾವುದೇ ಜಾತಿಗೆ ಅನ್ಯಾಯ ಆಗಬಾರ್ದು ನೂರ ಒಂದು ಜಾತಿಗಳು ಯಾವುದೇ ಜಾತಿಗಳಿಗೆ ಅನ್ಯಾಯ ಆಗಬಾರ್ದು ನೀವು ತೆಗೆದುಕೊಳ್ತಕ್ಕಂಥ ತೀರ್ಮಾನ ನಾಳೆ ಯಾವುದೇ ಇತರ ಜಾತಿಗಳು ಎಸ್ ಸಿ ಸಮುದಾಯಗಳು ಬಂದು ಬೀದಿಗಿಳಿದು ಹೋರಾಟ ಮಾಡಬಾರ್ದು ಅಂತ ಪರಿಸ್ಥಿತಿಗೆ ತಳ್ಳಬಾರ್ದು ಆ ರೀತಿ ಎಲ್ಲ ವಿಚಾರಗಳನ್ನ ವಿಮರ್ಶೆ ಮಾಡಿ ಸರಿಯಾದ ಸರಿಯಾಗಿರ್ತಕ್ಕಂಥ ತೀರ್ಮಾನ ತೀರ್ಮಾನವನ್ನ ರಾಜ್ಯದ ಮುಖ್ಯಮಂತ್ರಿ ತೆಗೆದುಕೊಳ್ಳಬೇಕು ಮತ್ತೆ ಪುನರುಚ್ಚಾರ ಮಾಡ ಎಸ್ ಸಿ ಸಮುದಾಯದ ಯಾವುದೇ ಒಂದು ನೂರ ಒಂದು ಜಾತಿಗಳು ಇದ್ದಾವೆ ಯಾವುದೇ ಜಾತಿಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ನಿರ್ಣಯವನ್ನ ಗೌರವಿತ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿರುವಂತಹ ಲೆಫ್ಟ್ ಮತ್ತು ರೈಟ್ ನಾಯಕರಲ್ಲಿ ಇನ್ನೂ ಕೂಡ ಹೊಂದಾಣಿಕೆ ಆಗ್ತಾ ಇದೆ ನಿರಂತರವಾಗಿ ಆಗಾಗ ಸಭೆಯನ್ನು ಮಾಡ್ತಾ ಇದ್ದಾರೆ ಈ ಕ್ಷಣಕ್ಕೂ ಒಂದು ವಿದ್ಯಾರ್ಥಿಗೆ ಬರುವಂತ ಕೆಲಸ ಆಗ್ತಾ ಇದೆ ಎಲ್ಲ ಗೊಂದಲಗಳಿಗೆ ಕಾರಣೀಭೂತ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಗೊಂದಲಗಳಿಗೆ ಸಮಸ್ಯೆಗೆ ಇತ್ತೀಚೆಗೆ ಆಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಆ ಕರ್ತವ್ಯವನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಾರೆ ಅನ್ನುವ ಅಪೇಕ್ಷೆಯಲ್ಲಿ ಎಸ್ ಸಿ ಸಮುದಾಯಗಳು ಇವತ್ತು ಇದ್ದಾವೆಲ್ಲ ನೂರ ಒಂದು ಜಾತಿಗಳಿಗೂ ಕೂಡ ಎಸ್ ಸಿ ಜಾತಿಗಳು ಕೂಡ ನ್ಯಾಯ ಕೊಡಬೇಕು ಅನ್ನುವ ಆಗ್ರಹ ಮಾಡ್ತಾರೆ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ ಮೊನ್ನೆ ನನ್ನ ಧರ್ಮಸ್ಥಳ ಹೋದಾಗ ಅಲ್ಲಿ ಸಾಮಾನ್ಯ ಜನರು ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ನೋಡಿ ಇಲ್ಲೇ ಯಾರಿದ್ದಾರೆ ಯಾರ ಷಡ್ಯಂತ್ರದಿಂದ ಅಡಗಿದೆ ಯಾವ ಕೂಡ ಬಹಳ ದಿನ ಗುಟ್ಟಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಮ್ಮ ಆಗ್ರಹವೂ ಕೂಡ ಧರ್ಮಸ್ಥಳದ ವಿಚಾರದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗಿದೆ ಅಪಪ್ರಚಾರಗಳು ಆಗಿದ್ದಾವೆ ಈ ರಾಜ್ಯ ಸರ್ಕಾರಕ್ಕೆ ಕಿಂಚಿದ್ದಾದ್ರೂ ಕೂಡ ಧರ್ಮಸ್ಥಳದ ಬಗ್ಗೆ ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ ನಂಬಿಕೆ ಇಟ್ಟಿದ್ದೇ ಆದಲ್ಲಿ ಆ ಶಕ್ತಿಗಳು ಹಿಂದೆ ಇದ್ದೇನು ಕೆಲಸ ಮಾಡಿದ್ದಾವೆ ವಿರುದ್ಧನೂ ವಿರುದ್ಧ ತನಿಖೆ ಆಗಬೇಕು ನಿನ್ನೆ ಸದನದಲ್ಲಿ

ಒಂದು ಅನ್ಯ ಧರ್ಮದ ವಿಚಾರದಲ್ಲಿ ಏನೊಂದು ಸೋಷಿಯಲ್ ಮೀಡಿಯಾ ಮಾಡಿದ್ದಾರೆ ಅಂತ ಹೇಳಿದಾಗ ಇಪ್ಪತ್ತಾರು ಅರೆಸ್ಟ್ ಮಾಡ್ತಾರೆ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಕೆಲಸ ಮಾಡ್ತಾರೆ ತುಮಕೂರಿನಲ್ಲೂ ಕೂಡ ನಮ್ಮೊಬ್ರು ಮಹಿಳಾ ಕಾರ್ಯಕರ್ತೆ ಹಿಂದೂ ಕಾರ್ಯಕರ್ತೆ ಒಂದು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾರೆ ಅಂದಾಗ ಅಲ್ಲೂ ಕೂಡ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಆದ್ರೆ ಈ ವಿಚಾರದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಏನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಕೂಡ ನಾವು ಕೂಡ ಧರ್ಮಸ್ಥಳದ ಬಗ್ಗೆ ನಾವು ಹೋಗ್ತಾ ಇರ್ತೇವೆ ಅಂತ ಕೊಡ್ತಾ ಇದ್ದಾರೆ ಧರ್ಮಸ್ಥಳದ ವಿಚಾರದಲ್ಲಿ ಅಪಪ್ರಚಾರ ನಡಿಬೇಕಾದ್ರೆ ಯಾಕೆ ಅದನ್ನ ಕಟ್ಟಸ್ತಕ್ಕ ಕೆಲಸ ಮಾಡಲಿಲ್ಲ ಅಪಪ್ರಚಾರವನ್ನ ಯಾವ ವ್ಯಕ್ತಿಗಳು ಯಾವ ಸಂಘಟನೆಗಳು ಅಪಪ್ರಚಾರ ಮಾಡ್ತಾ ಇದ್ದು ಆ ಸಂಘಟನೆ ವಿರುದ್ಧ ಇವತ್ತಿಗೂ ಕೂಡ ಯಾಕೆ ಐ ಆರ್ ದರ್ಜೆ ಆಗಲಿಲ್ಲ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ದಕ್ಕೆ ಬಂದಾಗ ಯಾಕೆ ರಾಜ್ಯ ಸರ್ಕಾರ ತತ್ಕ್ಷಣ ಸ್ಪಂದನೆ ಮಾಡಲಿಲ್ಲ ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇದಕ್ಕೂ ಕೂಡ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗ್ತದೆ